ನಮಸ್ಕಾರ ರೀ. ನೀವು ಅನ್ಕೊಂಡಿರ್ಬೋದು, ಈ ನಮಸ್ಕಾರ ಅಂದ್ಕೂಡಲೇ ಕಣ್ಣು ಯಾಕೆ ತಿಕ್ಕೊಂಡ, ಕಣ್ಮೇನ್ರಿ ಏನಾರ ಬಂದತನ, ಅಳಾಕತ್ತಾನೆ ಅಂತ ಅನ್ಕೊಂಡಿರ್ಬೋದು ಸರ. ಸ್ವಲ್ಪ ದುಃಖ ಅನ್ಸುತ್ತೆ ಸರ್. ಯಾಕಪ್ಪ ಅಂತಂದ್ರೆ ಒಂದು ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ಅದು ಹಗರಲ್ರಿ. ಯಾಕಂದ್ರೆ ಸಾವಿರ ಸುಳ್ಳು ಹೇಳಿ, ಒಂದು ಎರಡು ನೂರು ಸುಳ್ಳಲ್ಲ, ಒಂದು ಸಾವಿರ ಸುಳ್ಳು ಹೇಳಿ ಕ್ಯಾಟ್ ಮದುವೆ ಮಾಡ್ರಿ ಅಂತೇಳಿ ದೊಡ್ಡೋರು ಹೇಳಿಬಿಟ್ರಿ. ಅಲ್ಲ, ಏನು ತಪ್ಪಿಲ್ಲ ಬಿಡ್ರಿ. ಯಾಕಂದ್ರೆ ಒಂದು ಮದುವೆ ಆಗೋದು ಅಷ್ಟು ಹಂಗೆ ಪರಿಸ ಪರಿಸ್ಥಿತಿ ಒಳಗೆ ಹಂಗಿರ್ತೈತ್ರಿ ಅದು. ಈ ನಮ್ಮ ದೋಸ್ತಿ ಏನಿರುತ್ತಲ್ರಿ, ಅಂದ್ರೆ ಏನು ನಮ್ಮ ಫ್ರೆಂಡ್ಸ್ ಸರ್ಕಲ್ನ್ಯಾಗ ಇಂಥ ಸುಳೆ ಮಕ್ಳು ಏನಿರ್ತಾರಲ್ರಿ. ಈಗ ಬರ್ತೇನೆ ರೀ, ಈಗ ಸ್ವಲ್ಪ ಹ್ಞೂ ಯಾಕಂದ್ರೆ ಆಗ ಸ್ವಲ್ಪ ಸೆಂಟಿಮೆಂಟ್ ಇತ್ತು, ಈಗ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕಾಗತ್ತೆ. ಎದಕ್ಕಪ್ಪ ಅಂತಂದ್ರೆ ಹೆಸರಿಡ್ತಾರೆ ರೀ, ಬರೇ ಹೆಸರಿಡೋರು. ಇಂಥ ಜನಗಳು ಎಲ್ಲಿ ಐತಪ್ಪ ಅಂತಂದ್ರೆ ಎಲ್ಲ ಕಡೆ ಐತಿ. ನಮ್ಮ ಕಡೆ ಐತಿ, ನಿಮ್ಮ ಕಡೆ ಐತಿ, ಅಲ್ಲಿ ಐತಿ, ಇಲ್ಲಿ ಐತಿ, ಬಗಲಾಗ ಇರ್ತಾರೆ ರೀ. ನಮ್ಮ ಬಾಜುನ ಇರ್ತಾರೆ. ನಮ್ಮ ಬಾಜುನ ಇದ್ದರೂ ನಮಗೆ ಗುರ್ತಾಗೋದಿಲ್ಲ ಅದು. ಬರೀ ಹೆಸರು ಹಿಡಿದ್ರಿ ಒಟ್ಟು ಅವ್ನ್ದು ಏನ್ರಿ ಫಿಕ್ಸ್ ಆತಪ್ಪ ಅಂತಂದ್ರೆ ಫಿಕ್ಸ್ ಆತು ನೋಡು, ಹೆಸ್ರು ಇಟ್ಟಾರಿ ಅವನು, ಹೆಸ್ರು ಇಟ್ಟ ಬಿಟ್ರು. ಯಪ್ಪು ಎಷ್ಟು ದಿನ ಆತು ಇವಂಗೆ ಫಿಕ್ಸ್ ಆತ ಇವಂಗ, ಅಯ್ಯೋ ಇವಂಗೆ ಫಿಕ್ಸ್ ಆತ ಅಲ್ಲ, ಈ ಮುಂಜಾನೆ ಚಂತನ ಬರೀ ಅಲ್ಲೇ ಇರ್ತಾನೆ ಬಿಡು, ಕುಡಿತಾನ, ಬರೀ ತಿಂತಾನ, ಒಟ್ಟು ಮನೆ ಅಂಕ್ರ ಯಾವಾಗ ಬರ್ತಾನೋ ಯಾವಾಗ ಇಲ್ಲೋ, ಒಟ್ಟು ಅವ್ರ ಮನೆ ಚಿಂತೆ ಮಾಡ್ತಾರಂಗಿಲ್ಲ ರೀ. ಪಾಪ ಅವರ ಕನ್ಯೆ ಸಿಕ್ತು ಇನ್ಮ್ಯಾಗ ಏನು ಬದಲಿ ಹಾಕಣ ಅಂತೇಳಿ ಅವ್ರ ಮನ್ಯಾಗ ಹಂಗೆ ಅನ್ನಕತ್ರ ಇವ ಏನು ಅಂತೇಳಿ ಇವ ಹೆಂಗೆ ಮಾತಾಡ್ತಾರಪ್ಪ ಅಂತಂದ್ರೆ ಹಂಗೆ ಮಾತಾಡ್ತಾರೆ. ಈಗೆಲ್ಲ ಆತಪ್ಪ ಅಂತಂದ್ರೆ ಮದ್ವೆ ಮದುವೆ ಬಂತು ರೀ. ಮದುವೆ ಬಂದ ಒಂದು ಮದುವೆ ಆಗ್ಕ ಮದುವೆ ಆಗ್ಕಪ್ಪ ಹಗರಿಲ್ಲ ರೀ, ಆಗಲ್ಲ ಆಗಲ್ಲ ಹೇಳಿ ನಾನು ಮತ್ತೆ ಮತ್ತೆ ಹೇಳ್ತಾನೆ ಅಂತೇಳಿ ನೀವು ಯಾರು ಬೇಜಾರು ಹಾಕೋಬೇಡ್ರಿ ಅಂತ ಹೇಳ್ತೀನಿ. ಈಗ ಒಂದು ಮದುವೆ ಆತ್ರಿ. ಮದುವೆ ಆಗೋ ಹೊತ್ನ್ಯಾಗ ಅಂಕರ ಈ ಒಂದು ನಾಳೆ ಮದುವೆ ಐತೆ ಅಂದ್ರೆ ಇವತ್ತು, ಯಾಕಂದ್ರೆ ಲಗ್ನ ಕಟ್ಸೋದೆಲ್ಲ ಇರುತ್ತಲ್ಲ ರೀ, ಅವು ದೇವತಾ ಕಾರ್ಯ ಎಲ್ಲ ಅಂತಾರಲ್ಲ ರೀ, ಆ ಥರ ಆಕಿರ್ತೈತಿ. ಆಗೋ ಹೊತ್ನ್ಯಾಗ ಅಂಕರ ಮತ್ತು ಊಟ ಮಾಡ್ತಿರ್ತಾರೆ. ಅಂಥ ಹೊತ್ನ್ಯಾಗ ಇವರು ಒಂದಿಷ್ಟು ಕೆಲವೊಂದಿಷ್ಟು ಜನ ಫ್ರೆಂಡ್ಸ್ ಅಂತ ತಿಳ್ಕೊಂಬಿಡ್ರಿ, ಕೆಲವೊಂದಿಷ್ಟು ಈ ನಮ್ಮ ಗೆಳೆಯರಾಗಲಿ ಯಾರಾಗಲಿ ಒಂದಿಷ್ಟು ಕೆಲವೊಂದಿಷ್ಟು ಜನ ಅಲ್ಲಿ ಬರ್ತಾರೆ. ಬಂದು ಅಲ್ಲಿ ಹೆಸರಿಡ್ತಾರೆ, ನೋಡು ಹೆಂಗೆ ಮಾಡ್ಕೊಳಕತ್ತಾರ, ಅಡುಗೆಗೆ ಖಾರಿಲ್ಲ ಉಪ್ಪಿಲ್ಲ, ಮಸಾಲೆ ಅಂಕರ್ ಇಲ್ಲ ಇಲ್ಲ, ಟೇಸ್ಟ್ ರುಚಿ ಏನೇನೇ ಇಲ್ಲ, ಯಾರಿಗೆ ಕೊಟ್ಟರೆ ಏನು ಅಡುಗೆ ಮಾಡೋಕೆ ಅಲ್ಲ, ಎದಕ್ಕೆ ಬೇಕಾಗೈತಿ ಎದಕ್ಕೆ ಬೇಕಾಗೈತಿ. ಮತ್ತು ಅಂಥದ್ರು ಇವ್ರಿಗೆ ಇವ್ರ ಮನೆಗೆ ಊರು ಕುಟುಂಬ ಸಮೇತ ಹೇಳಿಬಿಟ್ಟಿರ್ತಾರೆ ಅವ್ರು. ಹೌದು, ಮತ್ತು ಈ ನಮೂನಿ ಕುಟುಂಬ ಸಮೇತ ಬಂದು ಕೆಟ್ಟ ಆರಾಮ್ ಸರಿ ನಮ್ಮ ಆಶೀರ್ವಾದ ಮಾಡಿ ಹೋಗ್ರಪ್ಪ ಅಂತೇಳಿ ಹೇಳ್ತಾರ. ಅಷ್ಟೇ ಇರ್ಬೇಕ್ರಿ, ಏನಿಲ್ಲ ಬಂದರು ಹೆಸರಿಟ್ಟು ಹೊಯ್ಕೊಂತೋರಿ ಅಂತೇಳಿ ಅಂದ್ಬಿಟ್ರ.
ಅವನ ಅಲ್ಲ, ಪಾಪ ಅವರು ಎಷ್ಟು ಖರ್ಚಾಗಬೇಕು, ಎಷ್ಟು ನೆಮ್ಮದಿಯಿಂದ ಇದು ಮಾಡ್ಬೇಕಂತೇಳಿ ಅವ್ರದ್ದು ಅವ್ರದ್ದು ಅವ್ರಿಗೆ ತಿಳಿಯಂಗಿಲ್ಲ ರೀ. ಯಾಕಂದ್ರೆ ಒಂದು ಮದುವೆ ಬೇಕ ಮಾಡ್ಬೇಕಪ್ಪ ಅಂತಂದ್ರೆ ಅಷ್ಟು ಹರಿದು ಹನ್ನೆರಡು ಆಗಿರ್ತೈತಿ ಅಲ್ಲ. ಹಂಗೆ ಹಂಗೆ ಹೇಳ್ತೇನೆ ಅಷ್ಟು ಸ್ವಲ್ಪ ಸಿಟ್ಟು ಭಯಂಕರಪ್ಪ ಅಂತ ಇದು ಹಾಕಿ ಹೇಳ್ತೇನೆ ನಾನು. ಈಗ ಹಂಗೆ ಹಂಗೆ ಇರ್ತೈತೆ ರೀ ಅದು. ಯಾಕಂದ್ರೆ ಮದ್ವೆ ಮಾಡ್ಕೊಳ್ಳೋದು, ಮದ್ವೆ ಅಷ್ಟು ಆಗೋದೇನು ಹಗರಲ್ಲ ರೀ, ಸಾಮಾನ್ಯ ಸರ್ವೇ ಸಾಮಾನ್ಯ ಅಂತ ಅಲ್ಲ ಅಲ್ರಿ ಅದು. ಇಷ್ಟಂಗೆ ಹೇಳ್ತೇನೆ ನಾನು. ಈಗ ಮದುವೆ ಆತ್ರಿ, ಹೊಳ್ಳಿ ಮದುವೆ ಸಂಕರ ಮತ್ತೆ ಬರ್ತಾರೆ, ಮದುವೆ ದಿನ ಬರ್ತಾರೆ. ಇವ್ರು ಯಾರ್ಯಾರು ಅಂದ್ರೆ ಐನೂರು ಒಂದು ಸಾವಿರ ಒಂದು ಮಾಡ್ತಾರೆ ಅಂತ ನೀವು ತಿಳ್ಕೊಂಡಿರ್ಬೋದು. ಮಾಡೋದು ಐವತ್ತು ಅಂದರೆ ನೀವು ಅನ್ಕೊಂಡಿರ್ಬೋದು, ಏ ಮಗನ ಏ ಐವತ್ತೊಂದ್ರೆ ಮಾಡಲಿ, ಏಟ್ರ ಹನ್ನೊಂದ್ರ ಮಾಡಲಿ, ನಿನಗೆ ಎದಕ್ಕೆ ಬೇಕು, ನಾವು ಮಾಡ್ತೀವಿ, ನಾವು ತಿಂತೀವಿ, ನಿನಗೆ ಎದಕ್ಕೆ ಬೇಕಲೇ ಉಸ್ ಅನ್ಬೋದು ಸರ. ಇಲ್ಲ ಅಂದ್ರೆ ಏನು ತಪ್ಪಿಲ್ಲ. ಈಗ ಅಯ್ಯರ್ ಮಾಡ್ತಾರೆ, ಅವ್ರು ಎಷ್ಟರ ಮಾಡಿಬಿಡ್ರಿ, ಬಂದ್ರೆ ಅಲ್ಲಿ ಭರ್ಜರಿ ಲೈಟ್ ಗಿಟ್ ಭರ್ಜರಿ ಖರ್ಚು ಮಾಡಿರ್ತಾರೆ. ನೋಡಿ ವಿಡಿಯೋಗ್ರಾಫರ್ ಕರ್ತಾನೆ, ನೋಡಿ ಮತ್ತು ಫೋಟೋ ಸರ್ ಕರ್ತಾನೆ, ಇವನು ಅವರು ಕರ್ದಾನ, ನಮ್ಮ ಮನೆ ಮಗಳ್ದಾರ ಕರೆದಿಲ್ಲ, ಹಿಂಗೆ ಮಾತಾಡ್ತೆ. ಒಟ್ಟು ಅವ್ರನ್ನ ಕರ್ದಾನ, ಇವ್ರನ್ನ ಕರ್ದಾನ, ಇವ್ರು ಹೋಗಿಲ್ಲ, ಅವ್ರು ಹೋಗಿಲ್ಲ, ನಾಷ್ಟ ಸರಿ ಆಗಿಲ್ಲ, ಮತ್ತು ಊಟಕ್ಕೆ ಬರ್ತಾರೆ ಇವರು, ಮತ್ತು ತೆಳಗಲಾಗಿ ಯಾವ ಮ್ಯಾಕ್ ಊಟ. ನಾವು ಅಲ್ಲೇ ನಿಂತೆ ಎಷ್ಟೊತ್ತನ ನಿಂತೆ, ಎಷ್ಟೊತ್ತನ ಎದುರುಗಡೆ ನಿಂತು ನಾನು ಒಮ್ಮೆ ಫೋಟೋ ತೆಗೆಸ್ಕೊಬಾ ಅಂತ ಕರೆದಿಲ್ಲ. ಹಿಂಗೂ ಅಂತಾರೆ. ಬರ್ರೇ ರೀ ಬರ್ರೀ, ಏನು ಜನಗಳು ಏನೈತಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಮಂದಿ ಐತಿ. ಮತ್ತು ಕೆಳ ಬರ್ತಾರೆ, ಕೆಳ ಬಂದು ಕೆಟ್ಟ ಫಸ್ಟ್ ಕ್ಲಾಸ್ ಆಗಿರ್ತೈತೆ ಅಡಿಗೆ ರೀ, ಮಣ್ಣಗಣಾಗಿರ್ತೈತೆ. ಆ ಅಡಿಗೆ ತಿಂದಂಕರ ಇನ್ನೊಮ್ಮೆ ಆ ಅಡಿ ಆ ಅಡಿಗೆ ಹಂಗೆ ಆಕತಿಲ್ಲೋ ಅನ್ಸಿಬಿಟ್ಟಿರ್ತೈತಿ, ಅಷ್ಟು ರುಚಿಯಾಗಿರ್ತೈತಿ. ಅಂಥ ಅಡಿಗೆ ರುಚಿಗೆ ಹೆಸರಿಡ್ತಾರೆ. ಏನಂತ ಹೆಸರಿಡ್ತಾರಪ್ಪ ಅಂತಂದ್ರೆ ಏನೇನೇನೇನೂ ಆಗಿಲ್ಲ, ಕುದ್ದೇ ಇಲ್ಲ ಪಲ್ಯ. ಆ ಪಲ್ಯ ಅಂಕರ ಏನು ಪಲ್ಯ ಅದು, ಸಾಧನೆ ಇಲ್ಲ. ಆ ಮಜ್ಜಿಗೆ ಮಾಡಿದ್ರೆ ಕೆಟ್ಟ ಹುಳಿ, ಮೊಸರು ಎಲ್ಲಿ ತಂದರೆ ಏನು ಅಲ್ಲ, ಹಿಂಗೆ ರೀ ಈ ನಮೂನೆ ಮಾಡ್ತಾರೆ ಅಲ್ಲ. ಇಂತ ಮಾಡಲಿ ಏನು ತಪ್ಪಿಲ್ಲ, ಅವ್ರವ್ರ ಇಷ್ಟ ಅಂತ ಹೇಳ್ತೀನಿ. ದಯವಿಟ್ಟು ಈಗ ಮದುವೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಅವ್ರದ್ದು ಮನೆ ಪರಿಸ್ಥಿತಿ ಯಾವ ರೀತಿ ಇರ್ತೈತಿ, ಯಾವ ರೀತಿ ಇರಲ್ಲ ಅಂಥೇಳಿ ತಿಳ್ಕೊಂಡು ಮಾತಾಡಬೇಕು ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಯಾರಿಗೂ ಮಾತಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಒಂದು ಮದುವೆ ಆಗ್ಬೇಕಪ್ಪ ಅಂತಂದ್ರೆ ಎಷ್ಟು ಸಮಸ್ಯೆ ಇರ್ತಾವೆ ಅಂಥೇಳಿ ಆ ಮದುವೆ ಮನೆಯವರಿಗೆ ಗೊತ್ತಿರುತ್ತೆ ಅಂತ ಹೇಳ್ತೀನಿ ನಾನು. ಓಕೆ ಸರ್, ನಾನು ಭಾಳ ನಿಮಗೆ ಬೇಜಾರು ಮಾಡ್ಕೊಂಡು ಮಾಡಿದ್ನಪ್ಪ ಅಂತಂದ್ರೆ ದಯವಿಟ್ಟು ಎಲ್ಲರೂ ಕ್ಷಮೆ ಕೇಳ್ತೀನಿ. ನಾ ಏನಾರ ತಪ್ಪು ಮಾತಾಡಿದ್ನಪ್ಪ ಅಂದ್ರೆ ಎಲ್ಲರಿಗೂ ಮತ್ತೆ ಕ್ಷಮೆ ಕೇಳ್ತೀನಿ. ನಮಸ್ಕಾರ, ಬರ್ತೇನೆ.